ಸ್ನೇಹಿತರೆ, ಇವತ್ತು 4ನೇ ದಿನ ಘಾಟಿ ಜಾತ್ರೆ, ಭಾನುವಾರ. ಇವತ್ತು ದನ ಜಾನುವಾರುಗಳು ನೋಡೋಕ್ಕೆ ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ಬರ್ತಾರೆ. ಇಲ್ಲೊಂದು ವಾಡೆಗೆ ಬಂದಿದ್ದೆ, ಯಜಮಾನರು ಮಾತಾಡ್ಸೋಣ ರೈತರ ಹತ್ರ. ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಂತ.
ಹಾಂ, ಯಾವ ಊರು ನಿಮ್ಮದು?
ಮರ್ಮಾಕ್ನಲ್ಲಿ.
ಮರ್ಮಾಕ್ಲಲ್ಲಿ.
ಹಾಂ.
ನೋಡಿ ಯಜಮಾನ್ರು ಪಾಪ ಮರ್ಮಾಕ್ಲಿಂದ ಬಂದಿದ್ದಾರೆ. ಓರಿಗಳು ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ?
8 ಜೊತೆ.
8 ಜೊತೆ. ಬನ್ನಿ ಒಂದೊಂದೊಂದೊಂದು ತೋರಿ ತೋರಿಸಿ ಹಾಗೆ ನೋಡೋಣ.
ಹ್ಞೂ.
ಏನಾದ್ರು ವ್ಯಾಪಾರ ಏನಾದ್ರು ಆಗಿತ್ತು ಇವತ್ತು?
ಹಾಂ, ಪರವಾಗಿಲ್ಲ ಸರ್ ಈ
ಎಷ್ಟು ಎಷ್ಟು ಓರಿ ಎಷ್ಟು ಜೊತೆ ಮಾರಿದ್ದೀರಿ ಇವತ್ತು?
ಚೆನ್ನಾಗಿ. ಈ పొద్దు మా 5 జత ఇచ్చేసినాం.
ಹಾಂ, 5 ಜೊತೆ ಕೊಟ್ಬಿಟ್ಟಿದ್ದೀರಾ. ಬನ್ನಿ ಹಾಗೆ ತೋರ್ಸೋಣ. ಅಣ್ಣ ಇದೇನಿದು ಕೆಂದು ಬಣ್ಣ ಐತೆ?
ಹಾಂ, ಜತ.
ಇದೇನು ಒಂಟಿನಾ ಜೊತೆ?
ಹಾಂ.
ಓಹೋ, ಈವರೆಗೂ ಅವರಿಗೂ ಜೊತೆ ಹಾಕಿದ್ದೀರಾ.
ಹಾಂ, 1.20.
ಅಣ್ಣ ಏನು ಹೇಳ್ತೀರಾ ರೇಟು? 1.20.
ಹಾಂ,
ಎಷ್ಟೆಲ್ಲ ಆಗ ಬಾಬು?
ಹಿಂಗೆ ಇಲ್ಲ,
ಇನ್ನೂ ಇಲ್ಲ. ಅಣ್ಣ ಇವು?
ಇವೆ ಎರಡಲ್ಲ.
ಇದು ಎರಡಲ್ಲ. ಏನು ಹೇಳ್ತೀರಾ ರೇಟ್ ಅಣ್ಣ?
ಹಾಂ, ಇವು 1.30.
1.30.
ಹಾಂ
ಹಾಂ, ಹಾಗೆ ತೋರಿಸ್ರಿ. ಇನ್ನು ಎಲ್ಲರಿಗೂ ಇದಾವ ಎಲ್ಲ ತೋರಿಸ್ಬಿಟ್ರೆ.
ಹಾಂ,
ಹಾಂ, ಈ ಸರಿ ಘಾಟಿ ಜಾತ್ರೆ ಹೇಗೆ ಅನ್ಸುತ್ತೆ ನಿಮಗೆ?
పర్వాలేదు సార్, బాగుంది కదా.
ಹ್ಞೂ. ಅಣ್ಣ ಇವೇ ಎಷ್ಟೆಲ್ಲ ಆಗವೆ?
1.50.
1.50 ಹೇಳ್ತಾ ಇದ್ದಾರೆ ರೇಟು.
ಹಾಂ, ಎರಡಲ್ಲ.
ಅಲ್ಲಿ ಎಷ್ಟಾಗವೆ? ಕಡೆಯಲ್ಲು ಎರಡಲ್ಲು.
ಎರಡಲ್ಲ ಎರಡಲ್ಲ.
ಓಹೋ. ಮತ್ತೆ ಇನ್ನು ಯಾವಣ ಇದಾವೆ ನಿಮ್ಮವ?
ಒಂತ.
ಹಾಂ ತೋರಿಸ್ರಿ ಬನ್ರಿ, ಹಾಗೆ ತೋರಿಸ್ ಬರ್ರಿ.
ಇವೆಲ್ಲ
ಇವೆಷ್ಟೆಲ್ಲ ಆಗೋಣ?
ಇವು ನಾಲ್ಕಲ್ಲ ಅಣ್ಣ.
ಎಷ್ಟು ಹೇಳ್ತೀರಣ್ಣ ರೇಟು?
1.50.
1.50.
ಹಾಂ.
ಏನಣ್ಣ ದುಬಾರಿ ಅಂತ ಹೇಳ್ತಾರೆ ರೇಟು.
ಇಲ್ಲ ಅಣ್ಣ, ಆಗಲ್ಲ, ಆಗಲ್ಲ, ಎಲ್ಲ ಆಗಲ್ಲ.
ಹಾಂ, ಎಲ್ಲ ಊರು ಬೇರೆ ಊರುಗಳಿಂದ ಬಂದಿರೋರು ವ್ಯಾಪಾರಸ್ಥರು ಸರ್ ಈ ಜಾತ್ರೆಯಲ್ಲಿ ತುಂಬ ದುಬಾರಿ ಅಂತ ಹೇಳ್ತಾ ಇದ್ದಾರೆ. ಏನು ನಿಜನಾ ಸುಳ್ಳ ನನಗಂತೂ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಹಾಂ, ಅದಕ್ಕೆ ಹಾಂ ನೋಡ್ರಿ ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಹಾಂ ಹಾಂ. ಇದು 1.30 ಅಣ್ಣ. ಇವು ನಾಲ್ಕಣ್ಣ.
ನಾಲ್ಕಲ್ಲಾಗವೆ.
ಹಾಂ
ಹ್ಞೂ ಅಣ್ಣ ಏನು ಪರವಾಗಿಲ್ವಾ ಈ ಸರಿ ವ್ಯಾಪಾರ?
ಹಾಂ
ಪರವಾಗಿಲ್ವಾ?
ಹಾಂ.
ಬನ್ನಿ ಹಾಗೆ ತೋರಿಸ್ ಬನ್ನಿ ಇನ್ನು ಮುಂದೆ ಬರ್ತೀನಿ. ಅಣ್ಣ ಇವೆಷ್ಟು? ಇವೆಷ್ಟೆಲ್ಲ ಆಗವೆ?
ಇವು 1.30.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿದೆ ಎರಡೆರಡು.
ಎರಡಲ್ಲು. ಎಷ್ಟು ಹೇಳ್ತೀರಾ?
ಹಾಂ ಹಾಂ.
1.30 ಹೇಳ್ತೀರಾ? ಮತ್ತೆ ಅವಣ
ಅವು ಅಷ್ಟೇ, ಇನ್ನು ಅಲ್ಲಿ ಹಾಕಿಲ್ಲ ಇವು.
ಇನ್ನೂ ಅಲ್ಲಿ ಹಾಕಿಲ್ಲ, ಹಾಲಲ್ಲಿ ಕರುಗಳು.
ಹಾಂ.
ಏನು ಹೇಳ್ತೀರಾ ರೇಟು?
ಇದು 1.30.
1.30.
ಹಾಂ.
ಹ್ಞೂ. ಮತ್ತೆ ಈ ಘಾಟಿ ಜಾತ್ರೆಯಲ್ಲಿ ನಿಮ್ಗೆ ಹೇಗೆ ಅನ್ಸುತ್ತೆ? ವರ್ಷ ವರ್ಷಕ್ಕಿಂತ ಈ ವರ್ಷ ಹೇಗೆ ಅನ್ಸುತ್ತೆ?
ವರ್ಷ ವರ್ಷ ಇಂಪ್ರೂವ್ ಆಗ್ತಾ ಇದೆ.
ತುಂಬ ಸಂತೋಷ.
ಸಂತೋಷ.
ಮತ್ತೆ ಈ ಬಸವಣ್ಣನ ಸಾಕೋದ್ರಿಂದ ಇನ್ನೂ ಖುಷಿ ಜಾಸ್ತಿ.
ಹಾಂ ಹಾಂ.
ನಮಗಂತೂ ಸಂತೋಷ ಆಗುತ್ತೆ. ಈ ಘಾಟಿ ಜಾತ್ರೆಗೆ ಬರ್ತೀರಾ? ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಅಂಜನಮೂರ್ತಿ ಅಂತ.
ತುಂಬ ಸಂತೋಷ. ಮರ್ಮಾಕ್ಳಳ್ಳಿ ನಿಮ್ದು?
ಮರ್ಮಾಕ್ಲಲ್ಲಿ.
ಏನು ಮರ್ಮಾಕ್ಳಳ್ಳಿಯಲ್ಲಿ ಈ ಜಾತ್ರೆ ಬಂದರೆ ಸುಮಾರು ಒಂದು 50ರಿಂದ 60 ಜೊತೆ, 80 ಜೊತೆ.
ಹಾಂ. ಇಲ್ಲ, ಒಂದು 80 ಜೊತೆ ಇದೆ. ಹಾಂ.
ಅಬ್ಬಬ್ಬ, ತುಂಬ ಸಂತೋಷ ಅನಿಸುತ್ತೆ. ಈ ಜಾತ್ರೆಗೆ ಸ್ಪೆಷಲ್ ಆಗಿ ಕಟ್ತೀರಾ ನೀವು?
ಹೌದು.
ಎಲ್ಲಿಂದಾದ್ರೂ ಸರಿ ಹುಡ್ಕೊಂಡ್ ಬಂದ್ಬಿಡ್ತೀರಾ.
ಬಂದ್ಬಿಡುತ್ತೆ.
ತುಂಬ ಸಂತೋಷ ಆಗುತ್ತೆ ಅಣ್ಣ.
ಅದೆಷ್ಟು?
ಆಂಜನೇಯಮೂರ್ತಿ ಅಣ್ಣ, ತುಂಬ ಖುಷಿ ಆಗುತ್ತೆ. ಎಷ್ಟು?
5 ಲಕ್ಷ.
5 ಲಕ್ಷ. ಅಬ್ಬಬ್ಬ, ಸರಿ ಅಣ್ಣ, ತುಂಬ ಧನ್ಯವಾದಗಳು.
Thank you.
ಅಣ್ಣ ಇವೆಷ್ಟಲ್ಲ ಅಣ್ಣ?
ಇವು ಆರಲ್ಲ.
ಆರಲ್ಲು.
ಹಾಂ.
ಏನು ಹೇಳ್ತೀರಾ ರೇಟು?
1.80.
1.80.
ಹಾಂ.
ಹಾಗೆ ಅವು ತೋರಿಸೋಣ ಅಣ್ಣ. ಇವೆಷ್ಟೆಲ್ಲ ಅಣ್ಣ?
ಇವು ಎಷ್ಟು? ಆರು. ಎರಡೆರಡು.
ಎರಡೆರಡಲ್ಲು.
ಹಾಂ.
ಏನು ಹೇಳ್ತೀರಾ ರೇಟು?
2 ಲಕ್ಷ.
2 ಲಕ್ಷ ಕೊಟ್ಬಿಟ್ರಾ?
ಹಾಂ.
ಎಷ್ಟಕ್ಕ?
2 ಲಕ್ಷ.
2 ಲಕ್ಷಕ್ಕೆ ಆಗೋಯ್ತಾ?
ಹಾಂ.
ಯಾರು ಕೊಟ್ರೆ?
ಬಾಬಾಜಣ ಅಂತ, ಚಿತ್ರದುರ್ಗ ಕಡೆ.
ಚಿತ್ರದುರ್ಗ ಕಡೆಯವರು.
ಹಾಂ.
ಹ್ಞೂ ಹ್ಞೂ ಏನು ಪರವಾಗಿಲ್ಲ ವ್ಯಾಪಾರ ಈ ಸರಿ?
ಪರವಾಗಿಲ್ಲ.
ಅಣ್ಣ ಇವೆಷ್ಟೆಲ್ಲ ಆಗೋಣ?
ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲು.
ಹಾಂ.
ನಿನ್ಗೂ ಗೊತ್ತೇನ ಅಲ್ಲಿ ಬಗ್ಗೆ ಅಪ್ಪೆ? ಹಾಂ, ಇವಾಗಲೇ ಕಲಿತಾ ಇದೀಯಾ?
ಅವನು ಎಕ್ಸ್ಪೀರಿಯನ್ಸ್. ಹಾಂ.
ಬಾರ ಇರ್ಲಿ ಲೇ, ಓಡ್ಬೇಡ ಲೇ. ಅಣ್ಣ ಎಷ್ಟು ಹೇಳ್ತೀರಿ ರೇಟ್ ಇವು?
ಹಾಂ. ಇವೆಲ್ಲ ಆಗೋಗಿದೆ.
ಅಲ್ಲ ಎಲ್ಲ ಎಷ್ಟಕ್ಕಾಗವ?
ಎಲ್ಲ 1.80.
1.80. ಇವು?
ಇನ್ನು ಎಲ್ಲ ಆಗಿಲ್ಲ.
ಇವೆಷ್ಟು ಹೇಳ್ತೀರಣ್ಣ ರೇಟು?
ಇವು 1.80.
ಏನು ಎಷ್ಟೆಲ್ಲ ಆಗವ ಇವು?
ಇವು ಒಂದು ಆರು.
6.
ಹಾಂ.
ಹ್ಞೂ ಹ್ಞೂ ಹಂದಿನ ಮೂರ್ತಣ ತುಂಬ ಖುಷಿ ಆಗುತ್ತೆ. ಇದೇ ಥರನೇ ಯಾರಾದರೂ ವ್ಯಾಪಾರಸ್ಥರು ಬಂದಿದ್ದಾರಾ ಬೆಳಿಗ್ಗೆಯಿಂದ?
ಹೌದು. ಬೆಳಗ್ಗೆಯಿಂದ ಹೋಗ್ತಾ ಇದಾರೆ, ಬರ್ತಾ ಇದಾರೆ.
ಹಾಂ, ನೋಡೋರು ನೋಡ್ತಾ ಇದ್ದಾರೆ, ಮಾಡೋರು ವ್ಯಾಪಾರ ಮಾಡೋರು ಬರ್ತಾರೆ, ತಗೊಂಡೋಗಕ್ಕೂ ಬರ್ತಾರೆ.
ಹಾಂ ಹಾಂ. ಹಾಂ.
ನೋಡಿ ಯಾರೋ ಬಂದಾರೆ ಯಜಮಾನ್ರು. ಹಾಂ ಅಣ್ಣ ನೋಡ್ತೀರಾ?
ಅದು ನೋಡೋರು ಬರ್ತಾ ಇರ್ತಾರೆ.
ಹಾಂ ಮಾತಾಡ ಬರ್ರಿ, ಬನ್ರಿ.
ಹೇಳು.
ಬಿಡು.
ಹಾಂ,
ಹೇಳಿದ್ರಲ್ಲ ವ್ಯಾಪಾರ.
ಅವ್ರು ಹಂಗೆ ಹೇಳಲ್ಲ.
ಅವ್ರ ವ್ಯಾಪಾರ ನಮ್ಮ.
ಅವ್ರು ಹೇಳಿದ್ರಳು 70 ಹೇಳಿದ್ರು.
ಹ್ಞೂ ಹ್ಞೂ.
ನ್ಯಾಯವಾಗಿ ಹಿಂಗೆ ಹೊಡ್ಕೊಂಡು ಹೋಗ್ತೀವಿ ಸ್ವಾಮಿ, ಹಿಂಗೆಲ್ಲ ಅಂತೇಳಿ ನಾನು ಕೇಳ್ತೇನೆ. ಅಡೇ ಮಾತೆ ಕೇಳ್ತೇನೆ, 16 ಬೇಡ.
ಎಟ್ಲಪ್ಪ ಹೆಂಗೆ?
ನೀನು ಹೇಳೋಣ, ನ್ಯಾಯವಾಗಿ ಹಿಂಗೆ ಹೊಡ್ಕೊಂಡು ಹೋಗ್ತೀವಿ ಸ್ವಾಮಿ, ಹಿಂಗಿಲ್ಲ ಅಂತೇಳಿ ನಾನು ಹೇಳ್ತೇನೆ.
ಇದು ಬಿಟ್ಟು ಬಿಡು.
ಹಾಂ, ಬಿಟ್ಬಿಟ್ಟಿನಿ.
ತಗೊಂತೀಯಾ?
ಏನು ನನಗೆ ಅರ್ಥ ಆಗಲ್ಲ ನೀನು ಹೇಳಿದ್ದು, ನನಗೆ ಹೇಳಿದ್ದು ಅರ್ಥ ಆಗಲ್ಲ. ನೀನು ತಿಳ್ಕೊಂಡು ನನಗೆ ಹೇಳೋಣ.
ಇಡೀ
ಇಲ್ಲ.
ఇట్లనే ఇట్లా అంటే అర్థం కాలేదు అని చెప్తాను, నీకు నేను చెప్పాల.
ಹೇಳೋಣ.
ಬಿಡು ದೊಡ್ಡದು.
ಹಾಂ.
ಅದ್ವಾ?
ಹಾಂ.
ಹೊಡ್ಕೊಂಡು ಹೋಗುವಂತೆ.
ಹಂಗೇನ?
ಹ್ಞೂ.
ಹೇಳಕ್ಕೆ ತಪ್ಪೈತೆ.
ಅರ್ಥ ಆಯ್ತಾ ಇವಾಗ?
ಆಯ್ತಣ್ಣ, 2000 ಬಿಟ್ಟೆ ನಾನು ಕೇಳಿದೆ ಅದಕ್ಕೆ. 70 ಹೇಳಿದ್ರೆ 2 ಬಿಟ್ಟೆ. ಇಲ್ಲಿ ಸಭಾ ರೈತರು ಏನು ಅನ್ಕೊಂತಾರಂದ್ರೆ, ತಿಪ್ಪೇಸ್ವಾಮಿ ಕರ್ಕೊಂಬಂದ್ ನಾನು ಕೊಣಸಾಕ 10-10 ಸಾವಿರ ದಲಾಲಿ ಇಟ್ಟನೇನಂತ ಅನ್ಕೊಂತಾರ ಅವರು. ನಿಜವಾಗಿ ಹೇಳ್ತೀನಿ, ಕನ್ನಡ ತುಂಬಿದ ಮನುಷ್ಯರು ಇದ್ರೆ ಎಲ್ಲಾರು ಮುತ್ತೈದಾರ ಇದ್ರೆ ನಾನು ಹೇಳಕ್ ತಯಾರಿಲ್ಲ. ಇವಾಗ ಅವ್ರ ಎದುರಿಗೆ ಹೇಳ್ತಾನಲ್ಲ ಓಪನ್ ಆಗಿ, ಹಿಂಗ್ ಬಿಟ್ಟನಪ್ಪ ಅಂತ. ಅಪ್ಪ ಅಣ್ಣ, ನಿನ್ನ ಹೆಸರೇನು?
ಗಂಗರಾಜ್.
ಗಂಗರಾಜ.
ಗಂಗರಾಜ ಅಣ್ಣ, ಕುಂತ್ಗ ಬೇಸ್ ಚಿಕ್ಕ ಮಕ್ಕಳಕ್ಕೆ ಸುಮ್ಮನೆ ಅವೆಲ್ಲ ಬೇಡ.
తిరిగి తిరిగి ఎట్లంటే చెప్పొద్దు.
ಆತ ಈ ಹೇಳೋದ್ ಬೇಡ, ಬೇಡಬೇಡಪ್ಪ. ನನಗೆ ನೀನ್ ಕೊಟ್ರು ಬೇಕಂದ ಗಂಗಣ್ಣ.
ಈ ಬೇಕಿರು ಹೇಳ.
ಇದ್ ಕೊಡ್ತಾನ?
ಕೊಡಲ್ಲ.
ಇದ್ರೊಳಗೆ ಹೇಳ್ತಾನೆ ನನ್ ಕೇಳೋಣ, ಬೇಡವಲ್ಲ ಗಂಜಿ ಗುಂಜಿ ವ್ಯಾಪಾರ. ಇದು ದೊಡ್ಡದೇ.
ದೊಡ್ಡದ್ ಬಿಡು.
ಇವು ದೊಡ್ಡ ಮನ್ಯಾಗ ಇದ್ರಾಗ ಹೇಳೋಣ.
ಗೊತ್ತವ, ಯಾಕೆ ಕೇಳ್ಬೇಕು? ಯಾಕೆ ಕೇಳ್ಬೇಕು?
ಮತ್ತೆ ಹೆಂಗ್ ಬರ್ತಾವ ಹೇಳೋಣ.
ಊರಷ್ಟು ಆಸೆ ಇಟ್ಕೊಂಡವ್ರು ಬೆಟ್ಟದ ಮೇಲೆ ಕೂತ್ಕೊಂಡವ್ರು ನೀನು ಬೆಟ್ಟದ ಕೆಳಗೆ, ನೀನ್ ಬೆಟ್ಟದ ಕೆಳಗಿದ್ದೀರ.
ಬೆಟ್ಟದ ಮೇಲೆ ಅವ್ರು ಕುಂತ್ಕೊಂಡ್ರೆ ಇವ್ರು ಬಳ್ಳಾರಿಗೆ ಹೋಗಿ 8,000 ಗಾಡಿ ಬಾಡಿಗೆ ಐತಿ, ಇವ್ರು ಯಾವ ಯಾವ ಸಿಟಿಗೆ ಹೋಗು?
ಅಣಿಯಲ್ಲ, ದೂರ ಐತೆ.
ದೂರ ಐತೆ. ಹೆಂಗೈತೆ ಹೇಳ್ಬಿಡು, ನಿನ್ ದಾಸಿ ಹೇಳು.
ಏನ್ ನಂದೇನ್ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದೇನೋ ಅಂತ ಒಂದು ಕನಸು ಕಟ್ಕೊಂಡಿದ್ದೀನಿ.
ನೀನ್ ಕನಸು.
ನನ್ನ ಕನಸು. ಅವ್ರು ಹೇಳೋ ವ್ಯಾಪಾರ.
ಅವ್ರು ತಗಂಬ್ಲೆ ಹೋಗ್ಲಿ ಅಣ್ಣನು, ಇದ್ರೊಳಗೆ ಕಚ್ಚಾತವೇನು ಕೇಳಿಬಿಡು, ಎಡೆ ಮತ್ತಿಗೆ ಅರ್ಸ್ತಾನೆ.
ಉಳಿಯಲ್ಲ.
ಸುಮ್ಮನೆ ಆಗಲೆಲ್ಲ ಬೇಡ, ಮಾಲ್ ಲೆಕ್ಕ ಹಾಕಿ ಕೇಳಿರ್ತಾನೆ.
ನನಗೆ ಅರ್ಥ ಆಗ್ತೈತೆ, ಉಳಿಯಲ್ಲ.
ಇದ್ರೊಳಗೆ ಏನನ್ನ ಆತವ ನಾನು ರೂಪಾಯಿ ಬಿಡೋರು ನ್ಯಾಯವಾಗಿ ಹೇಳ್ತೀನಿ ಹೋಗ್ತಾನೆ.
ಏನು ನಿನ್ ಪುಣ್ಯ ಇದ್ರಾಗ ಬಿಟ್ರೆ ಉಳಿಸ್ಕೊಂಡು ಹೋದ್ರೆ,
ದೂರ ಐತೆ ಅಪ್ಪ, ದೂರ ಅಲ್ಲ, ದೂರ ದೂರ ಐತೆ, ದೂರ ಇದ್ದ ನಾನು ಯಾಕೆ ಕೇಳ, ದೂರ ಇದ್ದ ಕೇಳ.
ಇದ್ರಾಗ ಬಿಟ್ಟಿದ್ದು ಉಳಿಸ್ಕೊಂಡು ಹೋಗಿದ್ದು ನಿನ್ ಪುಣ್ಯ. ದೂರ ಐತೆ, ಕೂಗುలు ಹೊರಟೋಗವೆ.
ಅವರು ಎಲ್ಲೆಲ್ಲಿಗೆ ಕೇಳ್ತಾರೆ ರೈತರು.
ಈ ಕೇಳಿ ರೈತರು ನಾವು ಹೋಗಿದ್ದ ಕೇಳ್ತೀವಿ, ನಾವು ಹೋಗಿದ್ದಾವ್ ನಾವು ಕೇಳ್ತೀವಿ, ನಾವು ಡೈರೆಕ್ಟ್ ಆಗಿ ಒಂದೇ ಸಲ ನಾವು ಇರಲ್ಲ.
ನಾನು ಅವ್ರಂಗೆ ನಾನು ಕೇಳಕ್ ಅಲ್ಲಲ್ಲ ತಯಾರಿಲ್ಲ, ಅವ್ರಿಗೆ ಗೊತ್ತಿಲ್ಲ ಕೇಳ. ಗಂಗಣ್ಣ ನಾನು ಹೇಳತಕ್ಕನ್ ಕೇಳೋ, ವಾರ ವಾರ ಪೇಟೆ ಮಾಡ್ತ ನನಗೆ ಗೊತ್ತತ್ತೆ ಆ ಮಾಲ್ ಹೆಂಗಂತ, ಅವ್ರಿಗೇನು ಗೊತ್ತತ್ತೆ ರೈತಿಗೆ ಮನೆಯಾಗಿದ್ದ ನನಗೆ. ಅದಕ್ಕೆ ನಾನು ಕೇಳಿದೆ.
ನೋಡು,
ನೋಡ ಅದನ್ನ ತಿಳ್ಕ.
ಏನ್ ತಿಳ್ಕೊಳ್ಳೋದು ಏನೈತೆ, ಉಳಿದ್ರೆ ಏನೋ ನಿನ್ನ ಅದೃಷ್ಟ ಹೊಡ್ಕೊಳ್ಳಿ.
ದೂರ ಐತೆ, ದೂರದಾಗ ಬೇಸಲ್ಲ. ಎಲ್ಲಾರನ್ನ ಕೇಳೀನಿ, ಇದ್ರೊಳಗೆ ಬಿಟ್ರೆ ಏನೋ ಒಂದು ಹೇಳ್ತೀನಿ.
ಇಲ್ಲ, ನಡೆಯಲ್ಲ, ಬರಲ್ಲ ಬರಲ್ಲ, ನಂಗೆ ಅರ್ಥ ಆಗ್ತೈತೆ.
ಹೇಳಲ್ಲ ಆಯ್ತಪ್ಪ, ಬರ್ತವ ಗಂಗಣ್ಣ.
ಹ್ಞೂ ಸರಿ.
ಬರ್ರಿ.
ಹೇಳೋಣ.
ಅಣ್ಣ ಎಷ್ಟು ಕೇಳಿದ್ರಿ ನೀವು?
ಕೇಳಿದ್ವಿ ಅಣ್ಣ, ನಾವೇನೋ ಕೇಳಿದ್ವಿ.
ಅವ್ರು ಎಷ್ಟು ಕೇಳಿದ್ರು?
ಅವ್ರು 1.70 ಯಜಮಾನ್ರು ಹೇಳಿದ್ರು, 68 ಆದ್ರೆ ಊರಿಗೆ ಕೊಡ್ತೀವಿ, ಇಲ್ಲದ್ರಿಲ್ಲ ಅಂದ್ರು. ನಾವೇನೋ ತಿಳಿದೊಟ್ಟು ಬಿಡ್ರಿ ಅಂತ ಕೇಳಿದ್ವಿ ಒಂದು ನ್ಯಾಯವಾಗಿ. ಅದು ಹೊಡ್ಯಾಕದಲ್ಲ ಈ ಸಭಾದಾಗ ಹೊಡ್ಯೋದಲ್ಲ ಅಣ್ಣ.
ಶಬ್ದ ಕೊಡಿ.
ಅದೇನು ಹೊಡಿಬೇಡ್ರಿ ಬಿಡ್ರಿ.
ಅವ್ರು 68 ಕೊಡ್ರಿ ಅಂತ ಕೇಳಿದ್ರು ಅಷ್ಟೇ.
ಯಾವ ಊರಿಂದ ಬಂದಿದ್ದೀರಿ ನೀವು?
ನಾವು ಬಳ್ಳಾರಿಯಿಂದ ಬಂದೀವಿ, ಚಾಗನೂರು.
ಅಣ್ಣ, ಯಾವ ಊರು ನಿಮ್ದು? ಬಳ್ಳಾರಿ ಹತ್ರ ಚಾಮನೂರು. ಏನ್ ಎಷ್ಟು ಜೊತೆ ಬಂದಿದ್ದೀರಿ ಈ ಸರಿ?
ಇವಾಗ 3 ಜೋಡಿ ಕೊಂಡಿನಿ.
ಪರವಾಗಿಲ್ವಾ ಈ ಸರಿ ಜಾತ್ರೆ?
ಈ ಜಾತ್ರೆ ಪರವಾಗಿಲ್ಲ, ಹೋದ ಬರಿಕಿನ ಪರವಾಗಿಲ್ಲ ಕೊಂಬರಿಗೆ.
ಮತ್ತೆ ನಮ್ ಘಾಟಿ ಜಾತ್ರೆಯಲ್ಲೇ ಭಾರಿ ವರಿಗಳು ಕರ್ಕೊಂಡು ಹೋಗ್ತೀರಾ?
ಹೌದು,
ಬೇರೆ ಜಾತ್ರೆಗೆ ಯಾಕೆ ಹೋಗ್ತೀರಾ ಇಲ್ವಾ?
ಕ್ಯಾಬೆನಹಳ್ಳಿಗೆ ಹೋಗ್ತೀವಿ ಏನಪ್ಪ, ಇದು ಗುಟ್ಟೆ ಪರಿಸಿಗೆ ಹೋಗ್ತಾನೆ, ಶಿವಗಂಗೆ ಸಿದ್ಧಗಂಗೆ ಎಲ್ಲ ತಿರುಗ್ತಾನೆ.
ಹಾ. ಅಣ್ಣ
ನಾನು ತಿರುಗ್ತಾನೆ ಯಾವಾರಸ್ಸ. ಅವ್ರು ತಿಪ್ಪೇಸ್ವಾಮಿ.
ನಿಮ್ಮ ಹೆಸರು ಹೇಳಿಲ್ಲ ನನಗೆ. ತಿಪ್ಪೇಸ್ವಾಮಿ ಅವ್ರು, ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರೆ.
ಧನ್ಯವಾದ. ಹ್ಞೂ ಹ್ಞೂ ಹೌದು.
ಆಯ್ತಾ? ಎಲ್ಲಾದ್ರೂ ಜಾತ್ರೆಗೆ ಹೋಗ್ತೀರಾ, ಹೋರಿಗಳು ಕರ್ಕೊಂಡು ಹೋಗ್ತಾರೆ.
ಹ್ಞೂ.
ತುಂಬಾ ಧನ್ಯವಾದಗಳು.